ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸಮಾಜದ ಪಾದಕ್ಕೆ ಎರಡು ಹಿತನುಡಿಗಳು. ಮನಸ್ಸು ಬದಲಾಗದೆ ಜೀವನ ಬದಲಾಗುವುದಿಲ್ಲ. ಮನುಷ್ಯನಿಗೆ ಏನು ಬೇಕು ಜೀವನದಲ್ಲಿ? ಕೇವಲ ಒಡನಾಟ ಮತ್ತು ಗೌರವ. ಚಹಾ ಮತ್ತು ಚಾರಿತ್ರ್ಯ ಕೆಳಗೆ ಬಿದ್ದರೆ ಅದು ಖಂಡಿತವಾಗಿಯೂ ಕಲೆಗಳನ್ನು ಬಿಡುತ್ತದೆ. ಜಗತ್ತು ಕಲಿಸುವ ಪಾಠ ಯಾವ ಪುಸ್ತಕದಲ್ಲಿಯೂ ಇಲ್ಲ. ಮಾನಸಿಕ ಕುಸಿತದ ಮೊದಲನೇ ಚಿಹ್ನೆ ಯಾವುದಪ್ಪ ಅಂತಂದ್ರೆ ಕೆಟ್ಟ ನಾಲಿಗೆ, ಅಪಶಬ್ದ ಮಾತನಾಡುವುದು. ಪ್ರತಿ ಸಂದರ್ಭದಲ್ಲಿಯೂ ನಿಮ್ಮೊಂದಿಗೆ ಗಟ್ಟಿಯಾಗಿ ನಿಲ್ಲುವವರಿಗೆ ಮಾತ್ರ ನಿಮ್ಮ ದೌರ್ಬಲ್ಯವು ಹೇಳಬೇಕು. ಇಲ್ಲವಾದರೆ ನೆಟ್ವರ್ಕ್ ಇಲ್ಲದಿದ್ದರೆ ಮೊಬೈಲ್ನಲ್ಲಿ ಗೇಮ ಜಾಸ್ತಿ ಜನ ಆಡುತ್ತಾರೆ. ಹಾಗೆ ಕೂಡ ನಮ್ಮ ದೌರ್ಬಲ್ಯ ಇನ್ನೊಬ್ಬರಿಗೆ ಗೊತ್ತಾಯ್ತಪ್ಪ ಅಂದ್ರೆ ನಮ್ಮ ಜೊತೆ ಗೇಮ್ ಆಡ್ಲಿಕ್ಕೆ ಚಾಲು ಮಾಡ್ತಾರೆ. ಶರಣು ಶರಣಾರ್ಥಿಗಳು.